ಭಾದ್ರಪದ ಮಾಸದ ಅಮಾವಾಸ್ಯೆ ವಿಶೇಷ ಪೂಜೆ ಅಂಗವಾಗಿ ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ಶಕ್ತಿಪೀಠದಲ್ಲಿ ಪ್ರತ್ಯಂಗಿರ ಹೋಮ ಹಾಗೂ ವಿಶೇಷ ಪೂಜೆ ಕಾರ್ಯಕ್ರಮ. ಹೌದು, ಹೊಸಕೋಟೆ ತಾಲೂಕಿನ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ಮುಕ್ಕಂಡೇಶ್ವರ ಸಮೇತ ನೆಲೆಸಿರುವ ಶ್ರೀ ಭದ್ರಕಾಳಮ್ಮ ದೇವಿ ದೇವಾಲಯದಲ್ಲಿ ಭಾದ್ರಪದ ಅಮಾವಾಸ್ಯೆ ವಿಶೇಷವಾಗಿ ಶ್ರೀ ಭದ್ರಕಾಳಿ ದೇವಿಗೆ ವಿಶೇಷ ಅಲಂಕಾರ ನೆರವೇರಿಸಿ ಶ್ರೀ ಪ್ರತ್ಯಂಗಿರ ದೇವಿಗೆ ಒಣಮೆಣಸಿನಕಾಯಿ ಹೋಮ ನೆರವೇರಿಸಿ ಹೆಚ್ಚಿನ ಸಂಖ್ಯೆಯ ಭಕ್ತರು ದೇವರ ಕೃಪೆಗೆ ಪಾತ್ರರಾದರು. ಶ್ರಾವಣ ಮಾಸದ ಮುಗಿದು ಭಾದ್ರಪದ ಮಾಸದ ಪ್ರಾರಂಭವಾಗಿ ಗಣೇಶನ ಹಬ್ಬದ ವಿಶೇಷ ಭಾದ್ರಪದ ಪ್ರಾರಂಭದ ಅಮಾವಾಸ್ಯೆ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಹೋಮದಲ್ಲಿ ಪಾಲ್ಗೊಂಡರೆ ಶತ್ರು ಬಾಧೆ ನಿವಾರಣೆಯಾಗಿ ದೇವರ ಅನುಗ್ರಹ ದೊರೆಯುತ್ತದೆ ಎಂಬುದು ಈ ಪೂಜೆಯ ವಿಶೇಷ ಎಂದು ದೇವಾಲಯದ ಪ್ರಧಾನ ಅರ್ಚಕರಾದ ಕೆ ಬಿ ನಾಗರಾಜ ಶಾಸ್ತ್ರಿಗಳು ತಿಳಿಸಿದ್ದಾರೆ. ದೇವಾಲಯಕ್ಕೆ ಭೇಟಿ ನೀಡಿದ ಭಕ್ತರು ಮಾತನಾಡಿ, ಇಲ್ಲಿ ಯಾವುದೇ ರೀತಿಯ ಹಣಕ್ಕೆ ಬೇಡಿಕೆ ಇಡದೆ ದೇವರಲ್ಲಿ ನಂಬಿಕೆ ಇಟ್ಟು ಮೂರು ವಾರಗಳು ನಿಂಬೆಹಣ್ಣು ದೀಪ ಹಾಗೂ ಮೂರು ವಾರಗಳು ಕುಂಬಳಕಾಯಿ ದೀಪ ಹಚ್ಚಿ ದೇವರಿಗೆ ಪೂಜೆ ಸಲ್ಲಿಸಿದರೆ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತವೆ. ರಾಜ್ಯ ಹೊರ ರಾಜ್ಯ ಸೇರಿದಂತೆ ಅನೇಕ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಅಮಾವಾಸ್ಯೆ ಪೂರ್ಣ ದಿನ ವಿಶೇಷ ಪೂಜೆ ನಡೆಯಲಿದೆ ಎಂದು ತಿಳಿಸಿದ್ದಾರೆ. Bureau report, N K S T four news, Hosakote.
ಕೋಸಿರೋದಂತ ಇರ್ತದೆ, ಕೌಂಟ್ರಲ್ಲಿ ಸಿಗುತ್ತೆ, ತಗೊಂಡೋಗಿ ಮನೆ ಬಾಗಿಲಲ್ಲಿ ಕಟ್ಟಿ. ದೇವಿಯ ಒಂದು ಶಕ್ತಿ ಅದರಲ್ಲಿ ಇರೋದ್ರಿಂದ.
ಇವತ್ತಿನ ಈ ಕಾಳಪ್ಪನಹಳ್ಳಿಯ ಒಂದು ಭದ್ರಕಾಳಿ ಶಕ್ತಿ ಪೀಠದಲ್ಲಿ ಇರುವಂತ ವಿಶೇಷತೆ ಏನಪ್ಪಾ ಅಂತಂದಾಗ, ಶ್ರಾವಣದ ಮುಗಿದು ಅಂದ್ರೆ ಶ್ರಾವಣ ಮಾಸದ ಮುಗಿದು ಭಾದ್ರಪದದ ಪ್ರಾರಂಭ ಆಗುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂತಂದ್ರೆ ಭಾದ್ರಪದದಲ್ಲಿ ವಿಶೇಷ ಮಹಾಗಣಪತಿಯನ್ನು ಒಂದು ಆರಾಧನೆ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಶ್ರಾವಣದಲ್ಲಿ ಆ ಶನೇಶ್ವರನ ಆರಾಧನೆ ಮತ್ತೆ ನಾರಾಯಣ ಆರಾಧನೆ ಮಾಡುವಂಥದ್ದು ಬಹಳಷ್ಟು ವಿಶೇಷವಾಗಿರುವಂಥದ್ದು. ಹಾಗಾಗಿ ಈ ಕ್ಷೇತ್ರದಲ್ಲಿ ಭಾದ್ರಪದದ ಮಾಸದ ಪ್ರಯುಕ್ತವಾಗಿ ಬೆಳಗ್ಗೆಯಿಂದ ಸಂಜೆಯವರೆಗೂ ವಿಶೇಷವಾದ ಒಂದು ಪೂಜಾ ಕಾರ್ಯಕ್ರಮಗಳನ್ನ ನೆರವೇರಿಸ್ಕೊಂಡು ಬರೋದಂತೂ ವಿಶೇಷವಾಗಿರುತ್ತೆ. ಹಾಗಾಗಿ.
ನಮಸ್ತೆ ಸರ್, ನನ್ನ ಹೆಸರು ಸುಜಾತ ಅಂತ. ನಾವು ಬಂದಿರೋ ಶ್ರೀರಾಮ್ಪುರದಿಂದ. ನಮ್ಮ ಸೊಸೆಗೆ ಐದು ವರ್ಷ ಪಾಪು ಇರ್ಲಿಲ್ಲ. ಇಲ್ಲಿಗೆ ಬಂದ ಮೇಲೆ ಯಾರೋ ಈ ತರ ಹೇಳಿದ್ರು ಹೋಗಿ ಅಂತ ಕರ್ಕೊಂಡ್ ಬಂದಿದ್ವಿ. ಅವ್ರಿಗೂ ಎರಡ್ ಸಲ ನೀರ್ ಹಾಕ್ಸಿದ್ವಿ, ಆರತಿ ಎತ್ತಿದ್ವಿ, ವಾರ ವಾರ ಬರ್ತೀವಿ.
ಎಲ್ಲ ಒಳ್ಳೇದಾಗಿದೆ. ಅದು ಇಲ್ಲಿಗೆ ಬಂದು ಒಂದು ಮೂರು ವಾರಕ್ಕೆಲ್ಲ ಗೊತ್ತಾಯ್ತು ನಮ್ಗೆ ವಿಷಯ, ಈ ತರ ಈ ತರ ಖುಷಿ ವಿಷಯ. ಇವಾಗ ಒಂಬತ್ತು ತಿಂಗಳು ಆಗ್ತಾ ಇದೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಬಂದಿದ್ದೀವಿ ನಾವು. ಈ ಯೂಟ್ಯೂಬಲ್ಲಿ ನೋಡಿ ಬಂದಿರೋದು. ಅಲ್ಲಿ ನಮ್ಗೆ ಸ್ವಲ್ಪ ಕಷ್ಟ ಐತೆ ಮನೆ ಕಡೆ. ಏನೋ ಇಲ್ಲಿ ಬಂದು ಈ ಥರ ದೀಪ ಹಚ್ಚಿ ಇದು ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಆ ಥರನೇ ಮಾಡಿದ್ವಿ ಬಂದು ನಾವು ದೀಪ ಹಚ್ಚಿ ಐದು ಸಲ, ಐದು ವಾರನೂ ಅಮಾವಾಸ್ಯೆ ಪೌರ್ಣಮಿಗೆ ನಮ್ಗೆ ಒಳ್ಳೇದಾಗಿದೆ. ದುಡ್ಡು ಕಾಸಲ್ಲೂ ಅನುಕೂಲ ಆಗ್ತಾಯಿದೆ, ಪರವಾಗಿಲ್ಲ, ಚೆನ್ನಾಗಿದೆ ಸರ್. ನಾವು ಕುಂಬಳಕಾಯಿ ದೀಪ ಮೂರು ವಾರ ಹಚ್ಚಿದ್ವಿ.
ಇಲ್ಲಿ ಬಂದು ಏನು
ಮತ್ತು ಒಂದು ಒಂದು ವಾರ ಬೆ ನಿಂಬೆಹಣ್ಣು ದೀಪ, ಒಂದು ವಾರ ಬೆಲ್ಲದ ದೀಪ ಹಚ್ಚಿದ್ದೀವಿ. ತುಂಬಾ ಒಳ್ಳೇದಾಗಿದೆ ನಮಗೆ. ದೇವ್ರ ನಂಬಿಕೆ ಯಾವುದೂ ಇಲ್ಲ ಸರ್, ದೇವ್ರ ನಂಬಿಕೆ
ಇದು ಯಾವ್ದು ಸರ್ ಇದು? ಅದು ನೀವು
ಸರ್. ಇಲ್ಲಿ ಯಾವ ದುಡ್ಡು ಏನೂ ಕೇಳಲ್ಲ. ನಮ್ಮ ನಂಬಿಕೆ, ನಮ್ಗೆ ದೇವ್ರ ನಂಬಿಕೆ ಇದೆ, ಒಳ್ಳೇದಾಗ್ತಾ ಇದೆ. ಬಂದು ಯಾರು ಬೇಕಾದ್ರೂ ಬಂದು ಹಚ್ಚಿ ದೇವರು ಬೇಡ್ಕೊಂಡು ಹೋಗ್ಬೋದು.
ನಾವು ಐದನೇ ವಾರ ಬರ್ತಾ ಇರೋದು ಇದು. ಪ್ರತಿ ಮೂರು ವಾರ ಕುಂಬಳಕಾಯಿ ದೀಪ ಹಂಚಿ ಹಂಚ್ತೀವಿ, ನಾಲ್ಕನೇ ವಾರ ನಿಂಬೆಹಣ್ಣು ದೀಪ, ಐದನೇ ವಾರ ಬೆಲ್ಲದ ದೀಪ ಹಂಚ್ತೀವಿ. ಜ ಬಂದವ್ರಿಗೆ ಭಕ್ತಾದಿಗಳು ಪ್ರತಿನಿತ್ಯ ಬಂದವ್ರಿಗೆ ಊಟ ವ್ಯವಸ್ಥೆ ಇದೆ.
ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ,
ಶುಕ್ರವಾರ ಮಂಗಳವಾರ ಎಲ್ಲನೂ ಅಮಾವಾಸ್ಯೆ ಹುಣ್ಣಿಮೆಗೆಲ್ಲನೂ ಮತ್ತು ಭಾನು ಪ್ರತಿನಿತ್ಯ ಊಟದ ವ್ಯವಸ್ಥೆ ಆಗ್ತದೆ.
ಭಾನುವಾರ
ಇಲ್ಲಿ ಬಂದು ಭಕ್ತಾದಿಗಳೆಲ್ಲನೂ ಏನೇ ದುಡ್ಡು ಕಾಸು ಏನೂ ತೊಗೊಂಬೋದಿಲ್ಲ.
ಮಲಗೋದಕ್ಕೂ ಎಲ್ಲದಕ್ಕೂ ಅನುಕೂಲ,
ಎಲ್ಲಕ್ಕೂ ಮಾ ಅಮಾವಾಸ್ಯೆ ಸಹ ಪ್ರತ್ಯಂಗಿರಾ ದೇವಿ ಪೂಜೆ ಆಗ್ತದೆ, ಹೋಮ ಆಗ್ತದೆ.
ಹೋಮ ಇರುತ್ತೆ,
ಹೋಮ ಆದಮೇಲೆ ಇಲ್ಲೇ ಮಲಗೋಕ್ಕೆ ವ್ಯವಸ್ಥೆ ಚೆನ್ನಾಗಿದೆ. ಚಾಪೆ ಕೊಡ್ತಾರೆ ಮಲಗೋಕೆ ಎಲ್ರಿಗೂ.
ಎಲ್ಲ ಅನುಕೂಲನೂ ಇದೆ ಸರ್.
ಎಲ್ಲ ಅನುಕೂಲ ಚೆನ್ನಾಗಿದೆ ಸರ್.